It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು one plus one combo offer up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ನಮ್ಮ ಜಮೀನಿಗೆ ಯಾರೂ ಬಂದಿಲ್ಲ, ಸಮೀಕ್ಷೆ ಮಾಡಿಲ್ಲ, ಬೆಳೆ ಹಾನಿಯಾದರೂ ನಮಗೆ ಇದುವರೆಗೆ ಪರಿಹಾರ ಸಿಕ್ಕಿಲ್ಲ ಎಂದು ಜಿಲ್ಲೆಯ ಯಾವುದೇ ಪ್ರದೇಶದ ರೈತರಿಂದ ದೂರು ಕೇಳಿ ಬಂದಲ್ಲಿ ಅಧಿಕಾರಿಗಳಿಗೆ ಹೊಣೆಯಾಗಿಸಿ ಕ್ರಮ ಜರುಗಿಸಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಎಚ್ಚರಿಕೆ ನೀಡಿದರು. ಅವರಿಂದು ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಸಭೆ ನಡೆಸಿ ಮಾತನಾಡಿದರು. ಬೆಳೆ ಹಾನಿ ಜಂಟಿ ಸಮೀಕ್ಷೆ ಅಚ್ಚುಕಟ್ಟಾಗಿ ನಡೆಯಬೇಕು. ಹಾನಿಗೊಳಗಾದ ಪ್ರತಿಯೊಂದು ಹೊಲಕ್ಕೂ ಹೋಗಿ ಸರ್ವೆ ಮಾಡಬೇಕು. ಹಾನಿ ಅನುಭವಿಸಿದ ಪ್ರತಿಯೊಬ್ಬ ರೈತರಿಗೂ ಸಮರ್ಪಕ ಪರಿಹಾರಕ್ಕೆ ಕ್ರಮ ವಹಿಸಬೇಕು. ಜನ ಜಾನುವಾರು ಜೀವ ಹಾನಿ, ಮನೆ ಹಾನಿ ಪ್ರಕರಣಗಳಿಗೆ ಸಹ ಕಾಲಮಿತಿಯೊಳಗೆ ಪರಿಹಾರ ನೀಡಲು ಕ್ರಮ ವಹಿಸಬೇಕು ಎಂದು ಸಚಿವರು ಸೂಚನೆ ನೀಡಿದರು. ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜು ಅವರು ಮಾತನಾಡಿ, ಅಧಿಕಾರಿಗಳು ಕಚೇರಿಯಿಂದ ಹೊರಬಂದು ತಂಡವಾಗಿ ಸಮೀಕ್ಷಾ ಕಾರ್ಯದಲ್ಲಿ ಭಾಗಿಯಾಗಬೇಕು. ಪರಿಹಾರ ದಕ್ಕುತ್ತದೆ ಎಂದು ರೈತರಿಗೆ ವಿಶ್ವಾಸ ಬರುವ ಹಾಗೆ ಅಧಿಕಾರಿಗಳು ಕಾಳಜಿ ವಹಿಸಿ ಕಾರ್ಯನಿರ್ವಹಿಸಬೇಕು ಎಂದು ಸಚಿವರು ಸೂಚನೆ ನೀಡಿದರು. ಕೆಲ ಕಡೆಗೆ ವಿದ್ಯುತ್ ಪರಿವರ್ತಕಗಳು ಮುಳುಗಡೆಯಾಗಿವೆ, ಅದಕ್ಕೆ ರೀಪ್ಲೇಸ್ಮೆಂಟ್ ಮಾಡಬೇಕು ಎಂದು ರಾಯಚೂರು ಗ್ರಾಮೀಣ ಶಾಸಕರಾದ ಬಸನಗೌಡ ದದ್ದಲ್ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಟ್ರಾನ್ಸ್ಫಾರ್ಮರ್ ಬೇಕು ಎಂದು ರೈತರು ಸಾಲುಗಟ್ಟಿ ನಿಲ್ಲುವಂತಾಗಿದೆ. ಎಲ್ಲಾ ತಾಲೂಕಿನಲ್ಲಿ ಟ್ರಾನ್ಸ್ಫಾರ್ಮರ್ಗಳ ಖರೀದಿ ಆಗಬೇಕಿದೆ ಎಂದು ರಾಯಚೂರು ನಗರ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಸಲಹೆ ನೀಡಿದರು. ದಾಳಿಂಬೆ ಸೇರಿದಂತೆ ಬೇರೆ ಬೇರೆ ತೋಟಗಾರಿಕಾ ಬೆಳೆಗಳಿಗೆ ಮಸ್ಕಿ ತಾಲೂಕಿನಲ್ಲಿ ಹಾನಿಯಾಗಿದೆ. ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಬೇಕು. ರಸ್ತೆಗಳ ರಿಪೇರಿ ಆಗಬೇಕು ಎಂದು ಮಸ್ಕಿ ಶಾಸಕರಾದ ಆರ್ ಬಸನಗೌಡ ತುರ್ವಿಹಾಳ್ ಅವರು ತೋಟಗಾರಿಕಾ ಹಾಗೂ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜಿಲ್ಲೆಯಲ್ಲಿ ಕಳೆದ ಶನಿವಾರದಿಂದಲೇ ಜಂಟಿ ಸಮೀಕ್ಷೆ ಆರಂಭವಾಗಿದೆ. ತೀವ್ರ ಮಳೆಯಿಂದಾಗಿ ಈಗಾಗಲೇ ಜಿಲ್ಲೆಯಲ್ಲಿ ಮೊದಲ ಹಂತದಲ್ಲಿ ಇಪ್ಪತ್ತೈದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿನ ಬೆಳೆಗೆ ಹಾನಿಯಾಗಿದೆ ಎಂದು ಅಂದಾಜಿಸಲಾಗಿದೆ. ಇದುವರೆಗೆ ಶೇಕಡ ಹದಿನೆಂಟರಷ್ಟು ಸಮೀಕ್ಷೆಯಾಗಿದೆ, ಇನ್ನೂ ಮುಂದುವರೆದಿದೆ ಎಂದು ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ ಅವರು ಸಭೆಗೆ ಮಾಹಿತಿ ನೀಡಿದರು.
ಆಗಿದೆ. ಮಸ್ಕಿಯಲ್ಲಿ ಅರವತ್ತೊಂದು ಪರ್ಸೆಂಟ್ ಆಗಿದೆ, ಮಾನ್ವಿಯಲ್ಲಿ ಐವತ್ತೊಂದು ಪರ್ಸೆಂಟ್ ಆಗಿದೆ, ಆಮೇಲೆ ಸಿಂಧನೂರಲ್ಲಿ ನಲವತ್ತಾರು ಪರ್ಸೆಂಟು, ಸಿರ್ವಾರದಲ್ಲಿ ಮೂವತ್ತೈದು ಪರ್ಸೆಂಟು. ಸೊ ಮೂವತ್ತು ಎಂ ಎಂ ಆಗಬೇಕಿತ್ತು, ಎಂಬತ್ನಾಲ್ಕು ಎಂ ಎಂ ಆಗಿದೆ. ಸುಮಾರು ಹಂಡ್ರೆಡ್ ಪರ್ಸೆಂಟ್ ಅಧಿಕ ನಮಗೆ ಮಳೆ ಆಗಿದೆ ಸರ್. ಅದರಲ್ಲಿ ಅತಿ ಹೆಚ್ಚು ಆಗಿರೋದು ಅಂದ್ರೆ ಮಾನ್ವಿ ಒನ್ ಏಯ್ಟಿ ಫೋರ್ ಪರ್ಸೆಂಟ್ ಆಗಿದೆ. ಆಮೇಲೆ ಲಿಂಗಸುಗೂರಲ್ಲಿ ಒನ್ ಫಾರ್ಟಿ ಫೈವ್ ಪರ್ಸೆಂಟ್ ಆಗಿದೆ. ಆಮೇಲೆ ಎಲ್ಲಾ ದೇವದುರ್ಗ ಬಿಟ್ಟು ಎಲ್ಲಾ ತಾಲೂಕಲ್ಲೂ ಹಂಡ್ರೆಡ್ ಪರ್ಸೆಂಟ್ಗಿಂತ ಜಾಸ್ತಿ ನಮಗೆ ಲಾಸ್ಟ್ ಸೆವೆನ್ ಡೇಸು ಮಳೆ ಹೆಚ್ಚುವರಿ ಆಗಿದೆ.
ಕೃಷ್ಣಾದಿಂದ ಒಂದೂವರೆ ಲಕ್ಷ ಕ್ಯೂಸೆಕ್ ಬರ್ತಾ ಇತ್ತು, ಸುಮಾರು ಆರೂವರೆ ಲಕ್ಷ ಕ್ಯೂಸೆಕ್. ವಾರದ ಹಿಂದೆ ನಾವು ಒಂದು ಇಪ್ಪತ್ತೈದು ಸಾವಿರ ಹೆಕ್ಟೇರ್ ಅಂತ ಅಂದಾಜು ಮಾಡಿದೀವಿ ಸರ್. ಇದು ನಮಗೆ ಗೊತ್ತಿದ್ದಂಗೆ ಇದು ಬೇಸಿಕಲಿ ಒಂದು ಅಂದಾಜು ಸಂಖ್ಯೆ ಅಷ್ಟೇ ಸರ್. ಸೊ ತಾವು ಪೇಜ್ ನಂಬರ್ ಹದಿಮೂರು ನೋಡಿದ್ರೆ ಎಕ್ಸ್ಟೆಂಟ್ ಮೂವತ್ತೈದು ಸಾವಿರ ಇರೋದ್ರಿಂದ ಇಲ್ಲಿ ತನಕ ಹದಿನೆಂಟು ಸಾವಿರ ಹದಿನೆಂಟು ಪರ್ಸೆಂಟ್ ನಮ್ಮಲ್ಲಿ ಜಂಟಿ ಸರ್ವೆ ಮುಗಿದಿದೆ. ಸುಮಾರು ಒಂದು ಆರು
ಇಲ್ಲ, ಆಗಲ್ಲ. See, we can't arrive on this number ನಾವು. ಈಗ loss is more than expected. ನೀವೆಲ್ಲ ಹೊಲಗಳಿಗೆ ಹೋಗಿ ಎಲ್ಲೆಲ್ಲಿ ಲಾಸ್ ಆಗಿದೆ, every farmer should be covered. ಯಾರ್ಯಾರು ಲಾಸ್ ಆಗಿದೆ ಅವ್ರಿಗೆ ನೀವು ಕರೆಕ್ಟಾಗಿ ಅಸೆಸ್ಮೆಂಟ್ ಮಾಡಿ ರಿಪೋರ್ಟ್ ಕೊಡಿ. ನೀವೆಲ್ಲೋ ಕುಂತು ಸುಮ್ಮನೆ ಅಂದಾಜು ಪ್ರಕಾರ ಲಿಸ್ಟ್ ಕೊಟ್ರೆ I not agree for that. ನಾನು ಹೇಳ್ತಾ ಇದ್ದೀನಿ, ಬಟ್ ಆಮೇಲೆ ಕಂಪ್ಲೇಂಟ್ ಬಂತಂದ್ರೆ ನಾನು ಎನ್ಕ್ವೈರಿ ಮಾಡಿಸ್ತೀನಿ.
ಈಗ ಸಿರಿವಾರದಲ್ಲಿ ತೋರಿಸಿದ್ರಿ fifty five point eight seven seven hundred eighty five.
ಇನ್ನೂ ಸರ್ವೆ ಮಾಡ್ತಾ ಇದ್ದೀವಿ ಸರ್.
ನೋಡಿ,
ಅದು ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ನಾವು ಪೇಮೆಂಟ್ ಮಾಡೋ ವ್ಯವಸ್ಥೆ ನಾವು ಮಾಡ್ತೀವಿ.
ಒಂದ್ಸಲ ಅಲ್ಲಿ ಮೀಟಿಂಗ್ ಮಾಡಿ ಕಂಪ್ಲೀಟಾಗಿ ನೀವು ಹೇಳ್ದಂಗೆ ಪ್ರತಿಯೊಂದು ಹೊಲಗಳಿಗೆ ಹೋಗಿ, ಯಾಕಂದ್ರೆ ಇಲ್ಲಾಂದ್ರೆ ಯಾರನ್ನೋ ಒಬ್ಬ ಕೊಡೋ ಕೊಟ್ಟ ಕೊಟ್ಟ ಟೈಮ್ನಲ್ಲಿ ಇವರು ಏನು ಹತ್ತು ಜನದಲ್ಲಿ ಆರು ಜನ ತೊಗೊಂಡ್ಬಿಟ್ಟಿರ್ತಾರೆ. ಬೆಳೆ ಇದಾದಾಗ ಗೌಡ್ರ ಪಂಚಾಯತಿಯಲ್ಲಿ ಇವರು ಅರ್ಧ ಏನು ಮಾಡಿದ್ರು, ಭತ್ತ ಇದ್ದ ಹತ್ತಿ ಜಗ್ಗಿ ಹೋಗಿದೆ, ನೀವೆಲ್ಲ ನೋಡಿದ್ರಿ. ಹತ್ತಿ ಕಾಟನ್ ಅಂತೂ ಕಂಪ್ಲೀಟ್ ಹೋಗಿದೆ.
हब है डी सी ऑफिस, अब डी सी ऑफिस का पर्चा उधर मीटिंग चल रहा था नहीं।
ಅದರ ಸರಿಯಾದ ರೀತಿಯಿಂದ ಡಿಸ್ಟಿಕ್ ತಾಲೂಕು ವೈಸ್ ತಹಸೀಲ್ದಾರ್.
ಲಾಸ್ ಆಯ್ತು. ಅದ್ರ ಜೊತೆಗೆ ಟ್ರಾನ್ಸ್ಫಾರ್ಮರ್ಗಳು ಭಾಳಷ್ಟು ಮುಳುಗಡೆ ಕೆಲವು ಮುಳುಗಡೆ ಆಗಿದ್ದಾವೆ. ಜೆಸ್ಕಾಂ ಇಲಾಖೆಯಲ್ಲಿ ನಿಮ್ಮ ಹತ್ರ ಏನು ಸ್ಟಾಕ್ ಅವ ಇಲ್ಲ ಹೇಳಿ ಕರೆಕ್ಟ್.
Sir, thank you revenue.
ಇವಾಗ ಅವರೆಲ್ಲ ಅದೇ ಕಂಪ್ಲೇಂಟ್ ಸರ್, ನಾವೇ ಒಯ್ಬೇಕಾಗ್ತದ, ಒಯ್ದು ಮತ್ತೆ ಒಂದೊಂದು ವಾರ ತಿರುಗಿಸ್ತಾ ಇದ್ದೀವಿ ಸರ್, ಕೊಡೋದಿಲ್ಲ ಅಂತ ಹೇಳ್ತಾ ಇದಾರೆ. ನಿಮಗೆ ಸ್ಟಾಕ್ ಇಲ್ಲ ಅಂದ್ರೆ ಇಮಿಡಿಯೇಟ್ ಹೇಳಿ. ಈಗ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಎಲ್ಲ ಇದು ಮಾಡ್ತಾರೆ ಟೋಟಲ್.
ನೀವು ಹೇಳಿ, ನಾನು ಎನ್ಕ್ವೈರಿ ಮಾತಾಡ್ತೀನಿ. ಸ್ಟಾಕ್ ಸ್ಟಾಕ್ ಇದೆಯಾ ನಿಮ್ಮ ಹತ್ರ ಈಗ?
ಸರ್, ಈಗ ಆಕ್ಚುಲಿ ಫೇಲ್ಯೂರ್ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಸ್ಟಾಕ್ ಕಡಿಮೆ ಆಗ್ತಾ ಇದೆ ಸರ್.
ಎಷ್ಟು ಬೇಕಾಗ್ತದೆ ಹೇಳಿ, ಕರೆಕ್ಟ್ ರಿಪೋರ್ಟ್ ಕೊಡ್ರಿ ಟೋಟಲ್.
ಸರ್, ಒಂದು sixty three K V twenty capacity.
Extra ಕೊಡ್ಬೇಕಂತೇಳಿ ಒಂದು ವರ್ಷದಿಂದ ನಾನು ಕಂಟಿನ್ಯೂ ಫೋನ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಸರ್.
ಇಲ್ಲ ಇಲ್ಲ, ಆಗ್ತಾ ಇಲ್ಲ.
ಈಗ ಆಮೇಲೆ ನಿಮ್ಗೆ ಎಕ್ಸ್ಟ್ರಾ ಎಷ್ಟು ಕೊಟ್ಟರೆ ಡಿ ಸಿ ಆಮೇಲೆ?
ನಾವು ಬರ್ಲೇ ಇಲ್ಲ ಸರ್.
ಇಲ್ಲ, ಯಾವ
ಏಜೆನ್ಸಿಗೆ ಏನ್ ಮಾಡ್ತಾರೋ ಆ ವೈಂಡಿಂಗ್ ಸರಿ ಮಾಡಂಗಿಲ್ಲ. ಈಗ ಹೋಗಿ ಹಾಕಿರ್ತಾರ, ಮತ್ತೆ ಎಗಿರಿ ಬರ್ತದ, ಆಗಿರಂಗಿಲ್ಲ.
ಈಗ
ಈಗ ಇದನ್ನ ನಾನು ಅದನ್ನೇ ತಾವು ಕೆ ಟ್ರಾನ್ಸ್ಫಾರ್ಮರ್ ಒಂದು ಖರೀದಿ ಮಾಡಕ್ಕಾದ್ರೆ ತಾಲೂಕಕ್ಕೊಂದು ನೂರು ಹಂಡ್ರೆಡ್, ಒಂದು ಇನ್ನೂರು ಸಿಕ್ಸ್ಟಿ ತ್ರೀ, ಒಂದು ನಾಲ್ಕುನೂರು ಟ್ವೆಂಟಿ ಫೈವ್ ಆದ್ರೆ ನಮ್ಗೆ ಯಾರ ಮೇಲೆ ಡಿಪೆಂಡೆಂಟ್ ಆಗೋದೇ ಬೇಕಾಗಿಲ್ಲ ಸರ್.
ಬಫರ್ ಝೋನ್ ಇಲ್ಲದೆ ಹೋದ್ರೆ ರೈತರು ಬಹಳಷ್ಟು ಒಂದೊಂದು ವಾರ ಹತ್ತು ದಿನ.
ಇಂಜಿನಿಯರ್ ಮಾತಾಡಿದ್ರೆ ಮಂಜುನಾಥ್ ಈಗ ಸಾಮಾನ್ಯವಾಗಿರ್ತಕ್ಕಂಥ ಏನಂದರೆ ಫಸ್ಟ್ ಇದು ಮತ್ತು ಮಿಸ್ಟೇಕ್ಸು ಸಣ್ಣ ಸಣ್ಣ ಕಾನ್ಸ್ಟೆನ್ಸ್ಗಳು ಅದಂತೂ ಇದೆ ಸರ್. ಬಟ್ ಓವರ್ಲೋಡ್ ಮೇಲೆ ಜಾಸ್ತಿ ಆಗುತ್ತೆ. ಸಿಕ್ಸ್ಟಿ ತ್ರೀ ಇದೆ, ಹಂಡ್ರೆಡ್ ಹಾಕಿರ್ತಾರೆ, ಟ್ವೆಂಟಿ ಫೈವ್.
ಆಮೇಲೆ ಸಿಂಧನೂರು, ಮಾನ್ವಿ, ಇಲ್ಲಿ ಬಹಳಷ್ಟು ಕಡೆ ಲಾಸ್ ಜಾಸ್ತಿ ಇದೆ, ಮೋರ್ ದೆನ್ ಎಕ್ಸ್ಪೆಕ್ಟೆಡ್. ನೀವೇನು I I ಎಸ್ಟಿಮೇಟಿಗೆ I will not agree because it is apparent on the road side huge loss ಇದೆ. ಹಾಗಾಗಿ ಒಂದು ನನ್ನ ಸೂಚನೆ ಇದೆ ಎಲ್ಲ ಅಧಿಕಾರಿಗಳಿಗೆ, ಏನಂದ್ರೆ ನಮ್ಮದು ಆಕ್ಚುಲಿ ಯಾರು ತಹಸೀಲ್ದಾರು ಮತ್ತು ಎ ಡಿ ಎಲ್ಲ ತಾಲೂಕುದು ನಿಮ್ಮ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಏನಂದ್ರೆ, ನೀವು ಎಲ್ಲ ನಿಮ್ಮ ಅಧಿಕಾರಿಗಳು ನನಗೇನು ಕಂಪ್ಲೇಂಟ್ ಬಂತಲ್ಲಿ ಫಾರ್ಮರ್ಸ್ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಇವರು ಸರ್ವೆಗೆ ಸರಿಯಾಗಿ ಮಾಡಲ್ಲ, ಇವರು ಊರಿಗೆ ಬಂದ್ಬಿಟ್ಟು ಅಲ್ಲೇ ಒಂದ್ ಕಡೆ ಕುಂತು ಅವೆಲ್ಲ ನೀವು ಪಾಣಿ ತರ್ರಿ, ನಿಮ್ಮ ಆಧಾರ್ ಕಾರ್ಡ್ ತರ್ರಿ ಅಂತ ಅಲ್ಲೇ ಬರ್ಕೊಂಡು ಬರ್ತಾರೆ ಅಂತ ಹೇಳಿದ್ರು. ಹಾಗೆ ಮಾಡಕ್ ಹೋಗ್ಬೇಡಿ ಅಂತ ಹೇಳಿ, ಯಾಕಂದ್ರೆ ಬಹಳ ಲಾಸ್ ಆಗಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದು ಸೂಚನೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು, ಏನಂದ್ರೆ ನೀವು ಪ್ರತಿ ಹೊಲಕ್ಕೆ ಹೋಗ್ಬೇಕು, ನಿಮ್ಮ ಅಧಿಕಾರಿಗಳು ಕರೆಕ್ಟ್ ಪ್ರಾಪರ್ ಅಸೆಸ್ಮೆಂಟ್ ಮಾಡಿ ನೀವು ಜಂಟಿ ಸರ್ವೆಯಲ್ಲಿ ರಿಪೋರ್ಟ್ ಕೊಡಬೇಕು. There is no target, ಇಷ್ಟೇ ಅಷ್ಟೇ ಅಂತ ಟಾರ್ಗೆಟ್ ಇಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಆಕ್ಚುಲಿ ಫಾರ್ಮರ್ಗೆ ಏನ್ ಲಾಸ್ ಆಗಿದೆ ಅವರಿಗೆ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ ಇದೆ. ಹಾಗಾಗಿ ನನಗೆ ಒಂದೇ ನಾಳೆ ಕಂಪ್ಲೇಂಟ್ ಬಂತು, ಇಲ್ಲ ಈ ಕಡೆ ಅವರು ಫಾರ್ಮರ್ ಲಾಸ್ ಆಗಿದೆ ಆದ್ರೆ ಅವನಿಗೆ ಕಂಪನ್ಸೇಷನ್ ಬಂದಿಲ್ಲ ಅಂತಂದ್ರೆ I hold that person responsible done that survey. I am making it very clear, plain and clear. I am making it very clear. ನೀವು ಹೇಳಿ ಡಿ ಸಿ ಆಮೇಲೆ ನೀವು ಮೀಟಿಂಗ್ ತಗೊಂಡು ಈ ತಾಲೂಕು ವೈಸ್ ನೀವು ಸಪ್ರೇಟ್ ಆಗಿ ಯಾರ್ಯಾರು ಹೋಗ್ತಾರೆ ಏನು ಮಾನಿಟರ್ ಮಾಡಬೇಕು.
ಸರ್, ಇಲ್ಲ, ಈಗಾಗಲೇ ಎರಡು ಸಲ ಮಾಡಿದ್ದೀವಿ ಸರ್. ಈ ಭಾನುವಾರ ಒಂದು ಮೀಟಿಂಗ್.
ಸಭೆಯಲ್ಲಿ ಮಾನ್ವಿ ಶಾಸಕರಾದ ಹಂಪಯ್ಯ ನಾಯಕ್, ಕರೆಮ್ಮ ಜಿ ನಾಯಕ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪುಟ್ಟಮಾದಯ್ಯ ಎಂ, ಪಾಲಿಕೆಯ ಆಯುಕ್ತರಾದ ಜುಬಿನ್ ಮಹಾಪಾತ್ರ, ಅಪರ ಜಿಲ್ಲಾಧಿಕಾರಿ ಶಿವಾನಂದ್ ಇದ್ದರು.